ಎಲ್ಲರಿಗೂ ನಮಸ್ಕಾರ, Amitha's kitchen and life ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ರೆಸಿಪಿ ಬಂದು ಸಿಹಿ ಪಡ್ಡು. ತುಂಬಾನೇ ಸೊಗಸಾದ ಮತ್ತು ರುಚಿಕರವಾದ ಒಂದು ಪರಿಮಳಯುಕ್ತವಾದ ಒಂದು ರೆಸಿಪಿ. ನೀವು ಕೂಡ ಪಡ್ಡು ಮಾಡಿರ್ಬೋದು, ಹಾಗಾದ್ರೆ ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿದ್ದೇನೆ. ಹಾಗಾದ್ರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ. ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದ್ರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ.
ಇಲ್ಲಿ ಹಿಂದಿನ ದಿನ ರಾತ್ರಿಯೇ 2 ಪಾವು ಅಕ್ಕಿ ಮತ್ತು 1 ಟೇಬಲ್ ಸ್ಪೂನ್ ಮೆಂತೆಯನ್ನು ಹಾಕಿ ನೆನೆ ಹಾಕಿದ್ದೆ. ಬೆಳಗ್ಗೆ ಚೆನ್ನಾಗಿ ವಾಶ್ ಮಾಡಿ ಇಟ್ಟುಕೊಂಡಿದ್ದೇನೆ. ಎಷ್ಟು ಅದರ ತಿಳಿ ನೀರು ಆಗೋ ತನಕ ಚೆನ್ನಾಗಿ ವಾಶ್ ಮಾಡಬೇಕು. ಮೆಂತೆಯನ್ನು ಕೂಡ ಹಾಕಿದ್ದೇನೆ. ಮೆಂತೆ ಬೇಡದವರು ಸ್ಕಿಪ್ ಮಾಡ್ಬೋದು. ಮೆಂತೆ ಹಾಕಿದರೆ ಟೇಸ್ಟು ಪರಿಮಳ ಎಲ್ಲ ಚೆನ್ನಾಗಿರ್ತದೆ. ಇವಾಗ ಇದನ್ನು ಒಂದು ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ. ಪೂರ್ತಿ ಅಕ್ಕಿ ಹಾಕಿಕೊಳ್ಳಿಲ್ಲ, ಅರ್ಧದಷ್ಟು ಅಕ್ಕಿಯನ್ನು ಹಾಕಿಕೊಂಡಿದ್ದೇನೆ. ಈಗ ಅದಕ್ಕೆ 1 ಕಪ್ಪು ಅಂದರೆ ಒಂದು 4 ಟೇಬಲ್ ಸ್ಪೂನ್ನಷ್ಟು ತೆಂಗಿನಕಾಯಿ ತುರಿ ಉಂಟು ಇದರಲ್ಲಿ. ಇದನ್ನು ಇದಕ್ಕೆ ಹಾಕಿಕೊಳ್ಳುವ. ಪೂರ್ತಿ ಹಾಕಿಕೊಳ್ಳೋದು ಬೇಡ, ಒಂದು ಅರ್ಧದಷ್ಟು ಹಾಕಿಕೊಳ್ಳುವ. ಅರ್ಧಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಹಾಕಿಕೊಳ್ತಾ ಇದ್ದೇನೆ. ಹಾಗೆ ಏಲಕ್ಕಿ ಒಂದು 3 ಏಲಕ್ಕಿಯನ್ನು ಸಿಪ್ಪೆ ತೆಗೆದಿಟ್ಟುಕೊಂಡಿದ್ದೇನೆ, ಅದನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ. ಅದಕ್ಕೆ ಈಗ ಬೆಲ್ಲದ ಜೋನಿ ಮಾಡಿಕೊಂಡಿದ್ದೇನೆ. ಬೆಲ್ಲದ ಜೋನಿ ಅಲ್ಲ, ಬೆಲ್ಲದ ನೀರು ಮಾಡಿಕೊಂಡಿದ್ದೇನೆ. ಒಂದು ಕಪ್ಪು ಬೆಲ್ಲಕ್ಕೆ ಒಂದು ಅರ್ಧ ಕಪ್ಪು ನೀರು ಹಾಕಿ ಚೆನ್ನಾಗಿ ಕುದಿಸಿ ಅದನ್ನು ಸೋಸಿಕೊಂಡು ಇಟ್ಟಿದ್ದೇನೆ. ಇದು ನಾನು ಮಾಮೂಲು ಬೆಲ್ಲ ತಗೊಂಡದ್ದು, ಹಾಗಾಗಿ ಮಾಮೂಲು ಬೆಲ್ಲ ತಗೊಳ್ಳದಿದ್ರೆ ಅದನ್ನು ಖಂಡಿತವಾಗಿ ಸೋಸಿಕೊಳ್ಳಲೇಬೇಕು. ಅದರಲ್ಲಿ ಸಣ್ಣ ಹೊಯ್ಗೆ ಕಸ ಕಡ್ಡಿಯಲ್ಲಿ ಇರ್ತದೆ. ಈ ಬೆಲ್ಲದ ನೀರು ಉಗುರು ಬಿಸಿ ಇದ್ರೂ ಪರವಾಗಿಲ್ಲ, ಬಿಸಿ ಬಿಸಿ ಹಾಕಿಕೊಳ್ಬೇಡಿ. ಇವಾಗ ಇದನ್ನು ಇದಕ್ಕೆ ಸೇರಿಸಿಕೊಳ್ಳುವ. ಎಷ್ಟು ಬೇಕು ರುಬ್ಬಲಿಕ್ಕೆ ಅಷ್ಟನ್ನು ಸೇರಿಸಿಕೊಳ್ಳುವ. ಇವಾಗ ಇದನ್ನು ನಯವಾಗಿ ರುಬ್ಬಿಕೊಂಡು ಬರುವ. ನಯ ಅಂದರೆ ಒಂಥರ ನಯ ಅಂದರೆ ದೋಸೆ, ನೀರು ದೋಸೆಯಷ್ಟು ನಯ ಬೇಡ, ಒಂದು ಸ್ವಲ್ಪ ತರಿ ತರಿ ಇರಲಿ, ಬಾಂಬೆ ರವೆ ಥರ ಇದ್ರೂ ಪರವಾಗಿಲ್ಲ. ನೋಡಿ, ಅಕ್ಕಿಯನ್ನೆಲ್ಲ ರುಬ್ಬಿಕೊಂಡಾಯಿತು. ತುಂಬ ನಯ ಮಾಡಲಿಲ್ಲ, ಚೀರೋಟಿ ರವೆ ಉಂಟಲ್ಲ ಆ ಹದದಲ್ಲಿ ಉಂಟು. ನೋಡಿ, ಅಂದಾಜಾಗ್ಬೋದಲ್ವಾ? ತುಂಬ ತರಿ ತರಿ ಅಲ್ಲ, ಚೀರೋಟಿ ರವೆ ಆ ರೀತಿ. ಇವಾಗ ಇದನ್ನೊಂದು ಬೌಲಿಗೆ ಹಾಕಿಕೊಳ್ಳುವ. ಇವಾಗ ಇಲ್ಲಿ ಎರಡನೇ ಸಲದ್ದು ಕೂಡ ಅಕ್ಕಿಯನ್ನು ರುಬ್ಬಿಕೊಂಡಾಯಿತು. ಇವಾಗ ಇಲ್ಲಿ ಒಂದು ಕಾಲು ಲೋಟ ನೀರು ಹಾಕಿ ಮಿಕ್ಸರ್ ಜಾರ್ ತೊಳೆದಂಥ ನೀರನ್ನು ಕೂಡ ಹಾಕ್ತಾ ಇದ್ದೇನೆ. ಜಾಸ್ತಿ ನೀರು ಬೇಡ. ಇವಾಗ ಇದಕ್ಕೆ ರುಚಿಗಾಗುವಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಬೆಲ್ಲ ಹಾಕಿದ ಕಾರಣ ಉಪ್ಪು ಜಾಸ್ತಿ ಹಾಕಬೇಕು ಅಂತಿಲ್ಲ, ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಇಲ್ಲಿ ಒಂದು ಈರುಳ್ಳಿ, ಸಣ್ಣದಾದ ಒಂದು ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹೀಗೆ ತುಂಬ ತೆಳ್ಳಗೆ ತೆಳ್ಳಗೆ ನೋಡಿ ಸಪ್ರ ಸಪೂರ ಮಾಡಿ ಇಟ್ಕೊಂಡಿದ್ದೇನೆ. ಎಷ್ಟು ಚಿಕ್ಕದಾಗಿ ಕಟ್ ಮಾಡಲಿಕ್ಕೆ ಆಗ್ತದೆ ಅಷ್ಟು ಚಿಕ್ಕದಾಗಿ ಕಟ್ ಮಾಡಿ ಇದನ್ನು ಇದಕ್ಕೆ ಹಾಕಿಕೊಂಡ್ರೆ ಆಯಿತು. ಜಾಸ್ತಿ ಈರುಳ್ಳಿ ಬೇಡ, ಒಂದು ಸಣ್ಣದಾದ ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಹಿಟ್ಟು ಇಲ್ಲಿ ತುಂಬ ಗಟ್ಟಿ ಉಂಟು, ಇಷ್ಟು ಗಟ್ಟಿ ಬೇಡ. ಇವಾಗ ಇದಕ್ಕೆ ಬೆಲ್ಲದ ನೀರು ಉಳಿದಿದೆಲ್ಲ ಅದನ್ನು ಹಾಕಿಕೊಳ್ಳ.
ನಾನಿಲ್ಲಿ ಪೂರ್ತಿ ಬೆಲ್ಲದ ನೀರನ್ನು ಹಾಕ್ತಾ ಇದ್ದೇನೆ. ನಾನು ಇದಕ್ಕೆ ಆಗುವಷ್ಟೇ ನಾನು ಬೆಲ್ಲವನ್ನು ಕರಗಿಸಿ ಇಟ್ಟುಕೊಂಡದ್ದು. ಅದನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಹಿಟ್ಟನ್ನು ಚೆನ್ನಾಗಿ ಕಲಸಿಕೊಂಡಾಯಿತು. ನೋಡಿ, ಹಿಟ್ಟಿನ ಹದ ಈ ರೀತಿ ಇದೆ ನೋಡಿ, ಅಂದಾಜಾಗ್ತದಲ್ಲ ನಿಮಗೆ. ನೋಡಿ, ಈ ರೀತಿ ಇದೆ, ಒಂದಕ್ಕೊಂದು ಟಚ್ ಆಗೋದಿಲ್ಲ, ಈ ರೀತಿ ಇದೆ. ತುಂಬ ದಪ್ಪ ಬೇಡ, ತುಂಬ ತೆಳ್ಳಗೆ ಕೂಡ ಬೇಡ. ನೋಡಿ, ಈ ರೀತಿ ಇದೆ. ಇವಾಗ ಇದಕ್ಕೆ ನಾವು ಒಂದು ಚೀಟಿಗೆ ಒಂದು 1/4 ಟೀ ಸ್ಪೂನಷ್ಟು ಸೋಡಾವನ್ನು ಹಾಕಿಕೊಳ್ಳ. ಸೋಡಾ ಹಾಕಿದರೆ ಮಾತ್ರ ಚೆನ್ನಾಗಿ ಉಬ್ಬಿ ಬರ್ತದೆ. ಮತ್ತು ಸೋಡಾ ಹೆಲ್ತಿಗೆ ಒಳ್ಳೆಯದಲ್ಲ, ಆದರೂ ಕೂಡ ನಾವು ದಿವಸ ಸೋಡಾ ತಿನ್ನೋದಿಲ್ಲಲ್ಲ, ಯಾವಾಗಾದರೂ ಒಮ್ಮೆ ಅಲ್ಲ. ಹಾಗಾಗಿ ಸೋಡಾ ಹಾಕಿಕೊಂಡು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇದನ್ನು ಮಿಕ್ಸ್ ಆದ ನಂತರ ಇದನ್ನೊಂದು ಕಾಲು ಗಂಟೆ, ಕಡಿಮೆ ಅಂದರೆ ಕಾಲು ಗಂಟೆ ಹೀಗೆ ಬಿಡುವ, ರೆಸ್ಟ್ ಮಾಡಲಿಕ್ಕೆ ಬಿಡುವ. ನಿಮಗೆ ಟೈಮ್ ಉಂಟು ಅಂತಿದ್ರೆ ಒಂದು ಅರ್ಧ ಗಂಟೆ ಕೂಡ ಬಿಡ್ಬೋದು. ಅರ್ಧ ಗಂಟೆ ಬಿಟ್ಟರೆ ಚೆನ್ನಾಗಿ ಹಿಟ್ಟು ಉಬ್ಬಿ ಸಾಫ್ಟಾಗಿ ಬರ್ತದೆ, ಹೊರಗಿಂದ ಕ್ರಿಸ್ಪಿಯಾಗಿ ಒಳಗಿಂದ ಸಾಫ್ಟಾಗಿ ಬರ್ತದೆ. ಇವಾಗ ಇದನ್ನು ನಾವು ಒಂದು ಕಾಲು ಗಂಟೆ ಹೀಗೆ ಬಿಡುವ. ಹಿಟ್ಟನ್ನು ಕಲಸಿಟ್ಟು ಒಂದು 20 ನಿಮಿಷವೇ ಆಯಿತು. ಹಿಟ್ಟು ನೋಡಿ ಚೆನ್ನಾಗಿ ಹುದುಗಿ ಬಂದಿದೆ ನೋಡಿ, ಎಲ್ಲ ಗುಳ್ಳೆ ಗುಳ್ಳೆ ಬಂದಿದೆ ನೋಡಿ. ಒಮ್ಮೆ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಳ್ಳುವ. ಇವಾಗ ಇಲ್ಲಿ ಸ್ಟವ್ ಮೇಲೆ ಒಂದು ಪಡ್ಡು ಕಾವಲಿಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಕಾಲು ಕಾಲು ಟೀ ಸ್ಪೂನಷ್ಟು ತುಪ್ಪವನ್ನು ಹಾಕಿಕೊಳ್ಳುವ. ನಾವು ಇಲ್ಲಿ ಸಿಹಿ ಪಡ್ಡು ಮಾಡುವ ಕಾರಣ ತುಪ್ಪ ಹಾಕಿದರೆ ಒಳ್ಳೆಯದಾಗ್ತದೆ ಎಣ್ಣೆಗಿಂತ. ತುಪ್ಪ ಇಲ್ಲ ಅಂದರೆ ಎಣ್ಣೆ ಕೂಡ ನಡೀತದೆ, ತುಪ್ಪ ಇದ್ದರೆ ತುಪ್ಪವೇ ಹಾಕಿಕೊಳ್ಳಿ. ಯಾವುದೇ ಸ್ವೀಟ್ ರೆಸಿಪಿ ಮಾಡುವಾಗ ನಾವು ಉಂಟಲ್ಲ, ತುಪ್ಪದಲ್ಲಿ ಮಾಡಿದ್ರೆ ಉಂಟಲ್ಲ ತುಂಬ ಒಳ್ಳೆಯದಾಗ್ತದೆ, ಟೇಸ್ಟ್ ಮತ್ತು ಪರಿಮಳ ಕೂಡ ಚೆನ್ನಾಗಿರ್ತದೆ. ಇವಾಗ ಕಾವಲಿ ಕೂಡ ಚೆನ್ನಾಗಿ ಕಾದಿದೆ. ಇವಾಗ ಅದಕ್ಕೆ ನಾವು ಈಗ ಹಿಟ್ಟನ್ನು ಹಾಕಿಕೊಳ್ಳುವ. ಇವಾಗ ಹಿಟ್ಟನ್ನೆಲ್ಲ ಹಾಕಿ ಆಯಿತು. ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳುವ. ಇವಾಗ ಮುಚ್ಚಳ ತೆಗೆದು ನೋಡಿ, ಇವಾಗ ಇದನ್ನೆಲ್ಲ ಒಮ್ಮೆ ಮಗುಚಿ ಹಾಕಿಕೊಂಡ್ರೆ ಆಯಿತು ಎಲ್ಲವನ್ನು ಕೂಡ. ನೋಡಿ, ಚೆನ್ನಾಗಿ ಹದವಾದ ಬೆಂಕಿಯಲ್ಲಿ ಚೆನ್ನಾಗಿ ಬೆಂದಿದೆ ನೋಡಿ. ಒಂದು ಸೈಡ್ ಚೆನ್ನಾಗಿ ಕ್ರಿಸ್ಪಿಯಾಗಿದೆ, ಹಾಗೆ ಒಳ್ಳೆ ಘಮ ಘಮ ಅಂತ ಬರ್ತಾ ಕೂಡ ಉಂಟು ನೋಡಿ. ಸ್ವಲ್ಪ ಅರ್ಧ ಬೆಂದಿರುವಾಗಲೇ ಇದನ್ನು ಮಗುಚಿ ಹಾಕಿಕೊಳ್ಬೇಕು, ಹಾಗಂದರೆ ನಮಗೊಂಥರ ಬಾಲ್ ಶೇಪಿಗೆ ಬರ್ತದೆ ಇದು. ಮೇಲೆ ಕೂಡ ತುಪ್ಪ ಡ್ರೈ ಆಗಿದ್ದರೆ ಒಂದು ಸ್ವಲ್ಪ ಮೇಲಿಂದ ಕೂಡ ಹಾಕಿಕೊಳ್ಬೋದು. ಪೂರ್ತಿ ತುಪ್ಪ ಡ್ರೈ ಆಗಿದ್ದರೆ ಮೇಲಿಂದ ಕೂಡ ಹಾಕಿಕೊಳ್ಬೋದು. ಇದು ಪೂರ್ತಿ ಡ್ರೈ ಆಗಲಿಲ್ಲ ನೋಡಿ, ತುಪ್ಪದ ಪಸೆ ಉಂಟು ನೋಡಿ. ಹೀಗೆ ಇರಬೇಕು ಇಲ್ಲಿ ಫ್ರೈ ಇದು ಮಾಡುವಾಗ, ನಾವು ಫ್ರೈ ಮಾಡುವಾಗ. ಅಂದರೆ ನಾವು ಇದು sweet paddu ಮಾಡೋದಲ್ಲ, sweet paddu ಮಾಡುವಾಗ ಒಂದು ಸ್ವಲ್ಪ ತುಪ್ಪ ಜಾಸ್ತಿ ಇದ್ದರೆ ಉಂಟಲ್ಲ ಒಳ್ಳೇದಾಗ್ತದೆ ಇದು. ಇದನ್ನು ಅಂತೆಯೇ ಕೂಡ ತಿನ್ಬೋದು, ತುಪ್ಪದ ಜೊತೆ ತಿನ್ಬೋದು. ಇವಾಗ ನೋಡಿ ಎರಡು ಸೈಡ್ ಕೂಡ ಇದು ಚೆನ್ನಾಗಿ ಬೆಂದಿದೆ ನೋಡಿ. ನೋಡಿ ಇವಾಗ ಇದನ್ನೆಲ್ಲ ತೆಗೆಯುವ.
ಬೆಂಕಿಯನ್ನು ಹದವಾಗಿ ಇಟ್ಟುಕೊಂಡು ಫ್ರೈ ಮಾಡಬೇಕು ಇದನ್ನು. ನೋಡಿ, ಚೆನ್ನಾಗಿ ಎಲ್ಲ ಕೂಡ ಚೆನ್ನಾಗಿ ಬಂದಿದೆ. ನೋಡುವಾಗಲೇ ನಿಮಗೆ ಅನಿಸ್ಬೋದು ಎಷ್ಟೊಂದು ಸೂಪರಾಗಿ ಬಂದಿದೆ ಅಂತ. ನೋಡಿ, ಸಾಫ್ಟ್ ಸಾಫ್ಟಾಗಿ ನೋಡಿ ನೋಡಿ ಸಾಫ್ಟ್ ಸಾಫ್ಟಾಗಿ ಉಬ್ಬಿ ಬಂದಿದೆ ನೋಡಿ. ಇವಾಗ ಇದನ್ನೆಲ್ಲ ಒಂದು ಪ್ಲೇಟಿಗೆ ತೆಗೆಯುವ. ಇದು ನೋಡಿ, ಎರಡನೇ ಸಲ ಹಾಕಿದಂಥ ಪಡ್ಡು ಇದು ಕೂಡ ಚೆನ್ನಾಗಿ ಬಂದಿದೆ. ಹಿಟ್ಟೊಂದು ಸ್ವಲ್ಪ ಹಸಿ ಹಸಿ ಇರುವಾಗಲೇ ಮಗುಚಿ ಹಾಕಿದ್ರೆ ಉಂಟಲ್ಲ, ಹೀಗೆ ಬಾಲ್ ಶೇಪು ಬರ್ತದೆ ನೋಡಿ. ನೋಡಿ ಸ್ನೇಹಿತರೆ, ನಮ್ಮ ಪಡ್ಡು ಎಲ್ಲ ರೆಡಿಯಾಗಿ ಬಿಕ್ಕಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಸಾಫ್ಟಾಗಿ ಬಂದಿದೆ, ಏರಿ ಏರಿಯಾಗಿ ನೋಡಿ, ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಹೆಲ್ದಿಯಾದ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಇದು. ಮಕ್ಕಳಿಂದ ಹಿಡಿದು ಪ್ರಾಯದ ತನಕ ತಿನ್ನುವಂಥ ಒಂದು ಹೆಲ್ದಿಯಾದ ಬ್ರೇಕ್ಫಾಸ್ಟ್ ರೆಸಿಪಿ, ಕ್ಯಾಲ್ಸಿಯಂ ಭರಿತವಾದ ಒಂದು ರೆಸಿಪಿ ನೀವು ಟ್ರೈ ಮಾಡಲೇಬೇಕು. ಹಾಗೆ ಈ ವಿಡಿಯೋ ಇಷ್ಟ ಆದ ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳೆ ನಾವು ಹೊಸ ಬ್ಲಾಗ್ ಅಥವಾ ರೆಸಿಪಿಯೊಂದು ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.